ಅಂಬೇಡ್ಕರ ಭೀಮರಾಯರಿಗೆ ನಮ್ಮ ಗೌರವಾದರ ಪೂರ್ಣ ಸಾಷ್ಟಾಂಗ ನಮಸ್ಕಾರ.
ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ವತಿಯಿಂದ ಡಾಕ್ಟರ್ BR Ambedkar ಸಾಹೇಬ್ರನ್ನ ಇವತ್ತು ಇಲ್ಲಿ ಶಿಲೆನಿಟ್ಟು ಅವರಿಗೆ ಪುಷ್ಪಾರ್ಚನೆ ಮಾಡಿ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ಹೆಣ್ಮಕ್ಳು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೆಣ್ಮಕ್ಳು ಹಾಗೂ ಗಂಡು ಮಕ್ಕಳು ಎಲ್ಲ ಸೇರಿ ಪುಷ್ಪಾರ್ಚನೆ ಮಾಡಿ ಈ ಒಂದು ಗ್ರಾಮ ಪಂಚಾಯತಿಗೆ ಒಂದು ಕಳೆ ಬಂದಿದೆ. ಆ ಸಂವಿಧಾನ ಶಿಲ್ಪಿನ ನಾವು ಇಲ್ಲಿ ಇಟ್ಟಿರೋದ್ರಿಂದ ನಮ್ಮ ಜನ್ಮ ಸಾರ್ಥಕ. ಅವರ ಒಂದು ಹಾದಿಯಲ್ಲಿ ನಾವೆಲ್ಲರೂ ನಡಿತೀವಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿ ನಾವು ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಅಲ್ಲಿ ನಮ್ಮ BR Ambedkar ಅವರ ಪ್ರತಿಮೆಯ ಪುತ್ಥಳಿಯನ್ನು ಪುಷ್ಪಾರ್ಚನೆ ಮಾಡಿದ್ದೇವೆ. ಇವತ್ತು ನಮಗೆ ತುಂಬಾ ಖುಷಿಯಾದ ದಿನ. ಇವತ್ತೊಂದು ದಿನ ನಾವೆಲ್ಲರೂ ಸೇರಿ ಅವರಿಗಾಗಿ ಮುಡುಪಾಗಿಡೋಣ ಅಂತ ಕೇಳ್ಕೊತೀನಿ. ನಾವು ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಎಲ್ಲೂ ಸಹ ನಮ್ಮ ಅಂಬೇಡ್ಕರ್ ಸಾಹೇಬ್ರ ಪುತ್ಥಳಿ ಇರಲಿಲ್ಲ. ಹಾಗಾಗಿ ನಮ್ಗೆ ತುಂಬಾ ಖುಷಿಯಾಗಿದೆ ಈ ಒಂದು ಜಾಗದಲ್ಲಿ ನಿರ್ಮಾಣ ಮಾಡಿರೋದು. Thank you so much.
ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ತುಂಬ ಸೊಗಸಾಗಿ ಎಲ್ಲ ಮುಗಿಸಿದ್ದೀವಿ.
ದಲ್ಲಿ ಕಂಚಿನ ಪ್ರತಿಮೆ ಅಂಬೇಡ್ಕರ್, ಡಾಕ್ಟರ್ BR Ambedkar ಪ್ರತಿಮೆ ಇವತ್ತು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಒಂದು ಅನಾವರಣಗೊಂಡಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷದ ದಿನವಾಗಿದೆ. ಹಿಸ್ಟ್ರಿಯಲ್ಲಿ ಬರೆಯುವಂಥ ಕೊಡತಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲಾದರೂ ಇದೇ ಅಂಬೇಡ್ಕರ್ ಪ್ರತಿಮೆ ಕಂಚಿಂದು ಅಂದರೆ ಕೊಡತಿ ಗ್ರಾಮ ಪಂಚಾಯತಿ ನೆನೆಸ್ಕೋತಾರೆ. ಇದಕ್ಕೆಲ್ಲ ಸಹಕರಿಸಿದಂತಹ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಒಂದು ಸುವರ್ಣ ಅಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿನ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ. ಏನು ಆವತ್ತಿನ ದಿನ ನಾವು 28 ಜನ ಸದಸ್ಯರನ್ನು ಈ ಒಂದು ಆವರಣದಲ್ಲಿ, ಹೊಸ ಕಟ್ಟಡದ ಆವರಣದಲ್ಲಿ ಒಂದು ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಅದರಂತೆ ಎಲ್ಲ ನಮ್ಮ 28 ಜನ ಸದಸ್ಯರು ಸಹಕಾರ ಕೊಟ್ಟು ಈ ದಿನ ಅನಾವರಣ ಮತ್ತು ಮಾಲಾರ್ಪಣೆ ಆಗಿರ್ತದೆ. ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ನಮ್ಮ ಆಡಳಿತ ವೃಂದದವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಈ ದಿನ ನಾವು ಇನ್ನೂ ಬಹಳಷ್ಟು ವಿಜೃಂಭಣೆಯಿಂದ ಮಾಡಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ವಿ. ಈ ವಿಜೃಂಭಣೆ ನಾವು ಸುಮಾರು ಒಂದು 7-8 ಬಾರಿ ಮಾಲಾರ್ಪಣೆ ಮಾಡಬೇಕು ಮಾಡಬೇಕು, ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಹೇಳಿದಾಗ ನಿಜವಾಗ್ಲೂ ಆವಾಗಲೇ ವೇದಿಕೆ ಮೇಲೆ ಮಹಾನುಭಾವರು ತಿಳುವಂತಕರು ಹೇಳ್ತಾ ಇದ್ರು, ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡಬೇಕು, ಇಲ್ಲ ಅರ್ಥಪೂರ್ಣವಾಗಿ ಮಾಡಬೇಕಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷನ ಒಂದು ಕನಸಾಗಿತ್ತು, ಮಂಜುನಾಥ್ ಸ್ನೇಹಿತನಾದ ಕನಸಾಗಿತ್ತು. ಇಷ್ಟು ಮಟ್ಟಿಗೆ ಆಗೋದಕ್ಕೆ ಕಾರಣ ಅವನು ಮೊದಲಿಗ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅವನ ಕನಸು ಈ ದಿನ ನನಸಾಗಿದೆ. ಎಲ್ಲರಿಗೂ ಸಮಾನರು ಅಂತೇಳಿ ಈ ಒಂದು ಬೆಂಗಳೂರು ನಗರ ಜಿಲ್ಲೆಯ ಯಾವುದೇ ಗ್ರಾಮ ಪಂಚಾಯತಿ ಆವರಣದಲ್ಲಿ ನಾನು ಕಂಡಂಗೆ ಈ ನಮ್ಮ ಸಂವಿಧಾನ ಶಿಲ್ಪಿ ಮಹಾನ್ ನಾಯಕನ ಪ್ರತಿಮೆ ಇಲ್ಲ ಅಂತಾದರೂ ಭಾವಿಸಿದ್ದೀನಿ. ಈ ಮೊದಲ ಬಾರಿಗೆ ಕೊಡತಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಆಗಿದೆ. ಇದರಲ್ಲಿ ಯಾವುದೇ ಒಂದು ತಂಟೆ ತಕರಾರು ಏನು ಒಂದು ಯಾವುದೇ ಒಂದು ಕಿಂಚಿತ್ತೂ ಸಂಶಯವಿಲ್ಲದೆ ಎಲ್ಲರೂ ಬಂದು ಎಲ್ಲ ಜಾತಿ ಜನಾಂಗದ ಎಲ್ಲ ಧರ್ಮದ ಜನನೂ ಬಂದು ಭಾಗವಹಿಸಿದ್ರೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ದಿನ ಬಹಳ ಕೊಡತಿ ಗ್ರಾಮ ಪಂಚಾಯತಿ ಇತಿಹಾಸದ ಸುವರ್ಣ ಅಕ್ಷರಗಳಲ್ಲಿ ಬರೆಯುವಂಥ ದಿನ ಅಂತ ನಾನಾದರೂ ಹೇಳಿ ಭಾವಿಸಿ ಎಲ್ಲರಿಗೂ ವಂದನೆಗಳು ಹೇಳ್ತಾ ಇದ್ದೀನಿ.
ಕೊಡತಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ಅನಾವರಣ ಮಾಡಿ ಭಾಳ ನೀಟಾಗಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕೊಡತಿ ಪಂಚಾಯತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೂ ಮತ್ತು ಗ್ರಾಮ ಪಂಚಾಯತಿ ಮಂಡಳಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಇಡೋದ್ರ ಜೊತೆಗೆ ಈ ಎಲ್ಲ ಸಮುದಾಯವರನ್ನು ಐಕ್ಯತೆಯನ್ನು ಮಾಡೋದ್ರ ಜೊತೆಗೆ ಸಮಾನತೆ, ಸೋದರತ್ವವನ್ನು ಮೂಡಿಸಿ ಭಾಳ ಚೆನ್ನಾಗಿ ಹೆಣ್ಣು ಮಕ್ಕಳು ಕೂಡ ಇದರಲ್ಲಿ ಭಾಳ ಭಾಗಿಯಾಗಿ ಭಾಳ ನೀಟಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಶುಭಾಶಯಗಳು ಹೇಳ್ತಾ, ಈ ಕಾರ್ಯಕ್ರಮ ನನಗೆ ಜೀವನದಲ್ಲಿ ಮರೆಯಲಾರದಂಥ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದು ಧನ್ಯವಾದ.
ಪಂಚಾಯಿತಿಯ ಎಲ್ಲ ಮೆಂಬರ್ಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬ್ರೈನಲ್ಲಿ, ತಲೆಯಲ್ಲಿ, ಹೃದಯದಲ್ಲಿ ಇಟ್ಕೊಂಡಿರ್ತಕ್ಕಂಥ ಎಲ್ಲ ಗಟ್ಟಿ ಮನಸ್ಸುಗಳು ಅವತ್ತು ಸೈನ್ ಹಾಕಿದ್ರಲ್ಲ, ಏ ನಡ್ರಿ ಮಾಡೋಣ ಅಂತ ಬಂದ್ರಲ್ಲ, ಎಲ್ಲ ಮನಸ್ಸುಗಳಿಗೂ ಕೂಡ ನಾನು ಪ್ರೀತಿಯ ಕೃತಜ್ಞತೆಯ ಜೈ ಭೀಮ್ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಅಕಸ್ಮಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿಲ್ಲ ಅಂದಿದ್ರೆ ಈ ಭೂಮಿಯ ಮೇಲೆ, ಸುಮ್ಮನೆ ಯೋಚನೆ ಮಾಡೋಣ, ಹುಟ್ಟಿಲ್ಲ ಅಂದಿದ್ರೆ ಇವತ್ತು ಬುಡಕಟ್ಟು ಸಮುದಾಯದಲ್ಲಿ ಹುಟ್ಟದಂತ, ಯಾವ್ದೋ ಬುಡಕಟ್ಟು ಸಮುದಾಯದಲ್ಲಿ ಜೇನ್ ಕೀಳ್ತಕ್ಕಂತ, ಕಾಡು ಕುರಿಗಳನ್ನ ಮೇಯಿಸ್ತಕ್ಕಂತ, ಕಾಡು ಸಂಧಿ ಒಳಗಡೆ ಬದುಕ್ತಕ್ಕಂತ ಹೆಣ್ಮಗಳು ಇವತ್ತು ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿ ಆಗ್ತಾರೆ ದ್ರೌಪದಿ ಮುರ್ಮು ಅನ್ನೋದಾದ್ರೆ ರೀ, ಬುಡಕಟ್ಟು ಸಮುದಾಯದ ಕೆಲಸ ಏನು ಅಂದ್ರೆ ಕಾಡಲ್ಲಿ ವಾಸ ಮಾಡ್ಬೇಕು, ಊರಿಗೆ ಬರುವಷ್ಟಿಲ್ಲ, ಜೇನ್ ಕೀಳ್ಬೇಕು ಅವರು, ಕಾಡಿನ ಗೆಡ್ಡೆ ಗೆಣಸುಗಳ ನಡುವೆ ಬದುಕ್ಬೇಕು ಅವರು. ಊರಿಗೆ ಬರ್ಬೇಕು ಅಂತಂದ್ರೆ ಅವರ 70 ಕೆಜಿ ತೂಕದ ಬಾಡಿ ಹಿಂಗೆ ಅದ್ರೋಯ್ತಾ ಇತ್ತು. ಇವತ್ತು 140 ಕೋಟಿ ಜನಕ್ಕೆ, ಒಂದು ಸುಪ್ರೀಂ ಕೋರ್ಟ್ಗೆ, 32 ಹೈಕೋರ್ಟ್ಗಳಿಗೆ, 30 ರಾಜ್ಯಗಳಿಗೆ, 6 ಲಕ್ಷ ಹಳ್ಳಿಗಳಿಗೆ ಇವತ್ತು ನಾನು ಮೊದಲ ಪ್ರಜೆ ಅಂತ ಹೇಳ್ಕೊತಾ ಇದ್ದಾರೆ ಒಬ್ಬ ಬುಡಕಟ್ಟು ಸಮುದಾಯದ ಹೆಣ್ಮಗಳು ದ್ರೌಪದಿ ಮುರ್ಮು ಅಂತ ಅಂದ್ರೆ ಅಪ್ಪಾಜಿ ಬಾಬಾ ಸಾಹೇಬ್ರು ಕಾನ್ಸ್ಟಿಟ್ಯೂಷನ್ ಕಾರಣ.
ಆದ್ರೆ ಯಾಕೋ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕೇವಲ ಒಂದು ಜಾತಿಗೆ ಸೀಮಿತ ಮಾಡುವ ಕೆಲಸ ನಡೀತಾ ಇದೆ. ಆದ್ರೆ ಕೊಡತಿ ಗ್ರಾಮ ಪಂಚಾಯತಿ ಹಂಗಲ್ಲ ನೋಡಿ. ಪಂಚಾಯಿತಿಯ ಎಲ್ಲ ಮೆಂಬರ್ಗಳು ಸೇರ್ಕೊಂಡು, ನಾನು ಗಮನಿಸ್ತಿದ್ದೆ, ಎಲ್ಲ ಜಾತಿಯ, ನಾನು ಕೇಳಿದೆ ಬಂದ ತಕ್ಷಣ ಯಾವ್ಯಾವ ಸಮುದಾಯದವರು ಇದ್ದಾರೆ ಅಂತಾರೆ. ಸರ್, ಇದೊಂಥರ ಇಂಡಿಯಾ ಇದ್ದಂಗೆ ಸರ್, ಎಲ್ಲ ಜಾತಿಯವರು ಇದ್ದಾರೆ ಅಂತ ಅಂದ್ರೆ ನನಗೆ ಕೊಡತಿ ಗ್ರಾಮ ಪಂಚಾಯಿತಿ ಭಾರತ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಆದರ್ಶ. ಒಡಿರಿ ಚಪ್ಪಾಳೆ.
ಭಾಗ್ಯ ಮಾತ್ರವಲ್ಲ, ಇದು ಡಾಕ್ಟರ್ ಅಂಬೇಡ್ಕರ್ ಅವರ ಕೊಟ್ಟ ದೊಡ್ಡ ಕೊಡುಗೆ. ಡಾಕ್ಟರ್ ಅಂಬೇಡ್ಕರ್ ಅವರು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬಾಲ್ಯದಲ್ಲಿ ಅನೇಕ ಅವಮಾನ, ಅನ್ಯಾಯ, ಜಾತಿ ಭೇದವನ್ನು ಅನುಭವಿಸಿದರು. ಆದರೂ ಅವರು ಕುಗ್ಗಲಿಲ್ಲ. ಅವರು ಓದಿದರು, ಅವರು ಹೋರಾಡಿದರು, ಅವರು ಗೆದ್ದರು. ಇಡೀ ವಿಶ್ವವೇ ಆಶ್ಚರ್ಯ ಪಡುವಂತಹ ದೊಡ್ಡ ವಿದ್ಯಾಭ್ಯಾಸ ಮಾಡಿದರು. ಅಮೆರಿಕ, ಇಂಗ್ಲೆಂಡ್ ದೇಶಗಳಲ್ಲಿ ಓದಿ ಭಾರತಕ್ಕೆ ಮರಳಿ ಬಂದರು. ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನವನ್ನು ರಚಿಸಿದರು. ಸಂವಿಧಾನ ಎಂದರೆ ಕೇವಲ ಪುಸ್ತಕ ಅಲ್ಲ, ಇದು ನಮ್ಮ ಜೀವನದ ಹಕ್ಕು, ನಮ್ಮ ಗೌರವ, ನಮ್ಮ ಸಮಾನತೆ, ನಮ್ಮ ಸ್ವಾತಂತ್ರ್ಯ. ಅವರು ಸಂವಿಧಾನದಲ್ಲಿ ಎಲ್ಲರಿಗೂ ಒಂದೇ ಹಕ್ಕು ಕೊಟ್ಟರು. ಎಲ್ಲರೂ ಸಮಾನರು, ಶಿಕ್ಷಣ ಎಲ್ಲರಿಗೂ, ಕೆಲಸದಲ್ಲಿ ಅವಕಾಶ, ಮತದಾನದ ಹಕ್ಕು, ಮಹಿಳೆಯರಿಗೆ ಹಕ್ಕು, ಶೋಷಿತ ರಕ್ಷಣೆ, ಇವೆಲ್ಲವೂ ಅಂಬೇಡ್ಕರ್ ಅವರ ಮಹಾನ್ ಚಿಂತನೆ. ಇದು ನಾನು ಇಲ್ಲಿ ಪ್ರತಿನಿಧಿಯಾಗಿ ನಿಂತಿರುವುದು ಕಾರಣ ಮೀಸಲಾತಿ ವ್ಯವಸ್ಥೆ. ಮೀಸಲಾತಿ ಎಂದರೆ ಯಾರಿಗಾದರೂ ಉಚಿತವಾಗಿ ಕೊಟ್ಟ ಅವಕಾಶ ಅಲ್ಲ. ಇದು ಶತಮಾನದ ಅನ್ಯಾಯಕ್ಕಾಗಿ ಕೊಟ್ಟ ನ್ಯಾಯ. ಅಂಬೇಡ್ಕರ್ ಅವರು ಹೇಳಿದಂತೆ ಶಿಕ್ಷಣ ಪಡೆಯಿರಿ, ಸಂಘಟಿತರಾಗಿ ಹೋರಾಡಿರಿ. ಇನ್ನ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ದೊಡ್ಡ ಹಕ್ಕುಗಳನ್ನು ಕೊಟ್ಟರು. ಮಹಿಳೆಯರು ಶಿಕ್ಷಣ ಪಡೆಯಬೇಕು, ಗೌರವದಿಂದ ಬದುಕಬೇಕು ಎಂದು ಹೇಳಿದರು. ಮಹಿಳೆಯರು ಮುಂದೆ ಬದಲಾಗಿ ದೇಶದ ಮುಂದಕ್ಕೆ ಹೋಗುತ್ತದೆ ಎಂದು ಹೇಳಿದರು. ನಾವು ಅಂಬೇಡ್ಕರ್ ಅವರನ್ನು ಕೇವಲ ಪ್ರತಿಮೆ ಆಗಿ ಗೌರವಿಸೋದು ಸಾಲದು. ನಾವು ಮಾಡಬೇಕಾದದ್ದು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಜಾತಿ ಭೇದ ತೊರೆದು ಒಂದಾಗಿ ಬದುಕಬೇಕು, ಕಾನೂನು ಮತ್ತು ಸಂವಿಧಾನವನ್ನು ಗೌರವಿಸಬೇಕು, ಶ್ರಮ, ಪ್ರಾಮಾಣಿಕತೆ, ಸಮಾನತೆ ಪಾಲಿಸಬೇಕು, ಸಮಾಜದಲ್ಲಿ ಯಾರಿಗೂ ಅನ್ಯಾಯ ಆಗದಂತೆ ನೋಡಿಕೊಳ್ಳಬೇಕು. ನನ್ನ ಪ್ರೀತಿಯ ಜೈ ಭೀಮ್ ಬಂಧುಗಳೇ, ಡಾಕ್ಟರ್ BR Ambedkar ಅವರು ಕೊಟ್ಟ ಸಂವಿಧಾನ ನಮ್ಮ ದೇಶದ ಶಕ್ತಿ, ಅವರ ಹೋರಾಟ ನಮ್ಮ ಜೀವನದ ಬೆಳಕು.
ಅವರು ತತ್ವವನ್ನು ನಾವು ಪಾಲಿಸಿದರೆ ನಮ್ಮ ಗ್ರಾಮವು, ನಮ್ಮ ದೇಶವು ಉತ್ತಮವಾಗುತ್ತದೆ. ನಾನು ನಿಮ್ಮ ಪ್ರತಿನಿಧಿಯಾಗಿ ಕೇಳುವುದೇನೆಂದರೆ, ನಾವು ಎಲ್ಲರೂ ಅಂಬೇಡ್ಕರ್ ಅವರ ಕನಸಿನ ಭಾರತವನ್ನು ಕಟ್ಟೋಣ. ಜೈ ಭೀಮ್, ಜೈ ಸಂವಿಧಾನ, ಜೈ ಹಿಂದ್.